ಅಣ್ಣ ಬರಕತ್ತ ಬರ್ಲಿ, ಜ್ವರ ಚಪ್ಪಾಳೆ ಅವ್ರಿಗೋಸ್ಕರ.
ಸೌಂಡ್ ಹಲೋ ಶಿವಣ್ಣ.
Manjunath Malbhavi Karaoke Maker.
ಮಾಡಿದ ಮರತಾಳ ಹಳ್ಳಿ ಮೊರಂಕ ಬಂದಾಳ, ಮಾಡಿದ ಮರತಾಳ ಹಳ್ಳಿ ಪಂಚಮಿಗೆ ಬಂದಾಳ, ಹೊಟ್ಟೆ ಉರುಸುತ್ತಾಳ ಬಗಲಗ ಕೂಸೊಂದು ತಂದಾಳ, ಹೊಟ್ಟೆ ಉರುಸುತ್ತಾಳ ಬಗಲಗ ಕೂಸೊಂದು ತಂದಾಳ. ಮಾಡಿದ ಮರತಾಳ ಹಳ್ಳಿ ಹಬ್ಬಕ್ಕ ಬಂದಾಳ, ಮಾಡಿದ ಮರತಾಳ ಹಳ್ಳಿ ಜಾತ್ರೆಗೆ ಬಂದಾಳ, ಹೊಟ್ಟೆ ಉರುಸುತ್ತಾಳ ಬಗಲಗ ಕೂಸೊಂದು ತಂದಾಳ, ಹೊಟ್ಟೆ ಉರುಸುತ್ತಾಳ ಬಗಲಗ ಕೂಸೊಂದು ತಂದಾಳ. ಹೌದು. ಹೈಸ್ಕೂಲ್ ಸಾಲ್ಯಾನ ಪಿಲ್ಲ ಗಲ್ಲಕ ಕೊಟ್ಟಿನಿ ನಾವೆಲ್ಲ, ಹೈಸ್ಕೂಲ್ ಸಾಲ್ಯಾನ ಪಿಲ್ಲ ಗಲ್ಲಕ ಕೊಟ್ಟಿನಿ ನಾವೆಲ್ಲ, ಆಗಿನಿ ಪಾಗಲ್ಲ ಪ್ರೀತಿ ಒಳಗ ಮಸ್ತ ಕಾಣ್ತಿ ಬುಲ್ಲು ಬುಲ್ಲ, ಆಗಿನಿ ಪಾಗಲ್ಲ ಡ್ರೆಸ್ ಒಳಗ ಮಸ್ತ ಕಾಣ್ತಿ ಬುಲ್ಲು ಬುಲ್ಲ. ಮಾಡಿದ್ದ ಮರತಾಳ ಹಳ್ಳಿ ಮೊರಂಕ ಬಂದಾಳ, ಮಾಡಿದ್ದ ಮರತಾಳ ಹಳ್ಳಿ ಹಬ್ಬಕ್ಕ ಬಂದಾಳ, ಹೊಟ್ಟೆ ಉರುಸುತ್ತಾಳ ಬಗಲಗ ಕೂಸೊಂದು ತಂದಾಳ, ಹೊಟ್ಟೆ ಉರುಸುತ್ತಾಳ ಬಗಲಗ ಕೂಸೊಂದು ತಂದಾಳ. ಈಗ ನಮ್ಮ ಹುಡ್ರು ಎಲ್ಲ ಹಾಡ್ತಾರ ನೋಡ್ ನಾನು ಕೂಡ.
ಹೌದಾ? ಹಾಡು.
ಎಲ್ಲರೂ ಹಾಡ್ತೀರಣ್ಣ? ಈ ಹಾಡು. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡದ ನೀಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡದ ನೀಟಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ. ಮಾಡಿದ ಮರತಾಳ ಹಳ್ಳಿ ಮೊರಕ ಬಂದಾಳ, ಮಾಡಿದ್ದ ಮರತಾಳ ಹಳ್ಳಿ ಮೊರಂಗ ಬಂದಾಳ, ಹೊಟ್ಟಿ ಉರುಸುತ್ತಾಳ ಬಗಲಾಗ ಕೂಶಾಳ ತಂದಾಳ, ಹೊಟ್ಟಿ ಉರುಸುತ್ತಾಳ ಬಗಲಾಗ ಕೂಸೊಂದ ತಂದಾಳ. ಹೋದರ್ಷ ಹಬ್ಬದಾಗ ನಾನು ಹೆಜ್ಜೆ ಆಡುವಾಗ, ಹೋದರ್ಷ ಹಬ್ಬದಾಗ ನಾನು ಹೆಜ್ಜೆ ಆಡುವಾಗ, ಅಲೆ ಕುಣಿಸುತ್ತುವಾಗ ನಿನ್ನ ನೋಡಿಲ್ಲ ಇಲ್ಲಾತ ನನದಾಗ, ಅಲೆ ಕುಣಿಸುತ್ತುವಾಗ ನಿನ್ನ ನೋಡಿಲ್ಲ ಲವ್ವಾತ ಮನದಾಗ.
ಏನ್ ಮಾಡು?
ಮಾಡಿದ್ದ ಮರತಾಳ ಹಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ ಹಳ್ಳಿ ಜಗಬಾಳ ಬಂದಾಳ, ಹೊಟ್ಟಿ ಉರುಸುತ್ತಾಳ ಬಗಲಗ ಕೂಸೊಂದು ತಂದಾಳ, ಹೊಟ್ಟಿ ಉರುಸುತ್ತಾಳ ಡುಮ್ಮಿ ಕೂಸೊಂದು ತಂದಾಳ. ಅವೇ ಮಳೆಯ ಜಾಗ ಇಲ್ಲ. ಸೌಕಾರ ಮನಿಯಂತ ನಿಮ್ಮಪ್ಪ ಕೊಟ್ಟ ಬಂದು ಕುಂತ, ಸೌಕಾರ ಮನಿಯಂತ ನಿಮ್ಮಪ್ಪ ಕೊಟ್ಟ ಬಂದು ಕುಂತ, ಅದ್ದೂರಿ ಮದಿವ್ಯಾತ ಸುದ್ದಿ ಕೇಳಿ ಸರಾಯಿ ಕುಡಿದಾತ, ಅದ್ದೂರಿ ಮದಿವ್ಯಾತ ಸುದ್ದಿ ಕೇಳಿ ಸರಾಯಿ ಕುಡಿದಾತ. ಮಾಡಿದ್ದ ಮರತಾಳ ಹಳ್ಳಿ ಹಬ್ಬಕ್ಕ ಬಂದಾಳ, ಮಾಡಿದ್ದ ಮರತಾಳ ಹಳ್ಳಿ ಮೊರಕ್ಕ ಬಂದಾಳ, ಹೊಟ್ಟಿ ಉರುಸುತ್ತಾಳ ಬಗಲಾಗ ಕೂಸೊಂದು ತಂದಾಳ, ಹೊಟ್ಟಿ ಉರುಸುತ್ತಾಳ ಬಗಲಾಗ ಕೂಸೊಂದು ತಂದಾಳ.
ಸಮಾಧಾನ.
ಹೌದು.
ಮಯ್ಯ.
Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಆ, ಈ ಒಂದು ಗೀತೆ ನಿಜವಾಗಿರೇನ ಇಷ್ಟು ಈ ಒಂದು ಮಟ್ಟಕ್ಕೆ ಹೆಸರು ಮಾಡತ್ತಂತ ನಾವು ಅನ್ಕೊಂಡಿರ್ಲಿಲ್ಲ. ನಿಮ್ಮಿಂದ, ನಿಮ್ಮೆಲ್ಲರ ಪ್ರೀತಿಯಿಂದ ಎಂಟು ದಿನಗಳಲ್ಲಿ ಒಂದೂವರೆ ಮಿಲಿಯನ್ ಸಾಂಗ್ ವ್ಯೂಸ್ ಆಗ್ಯದನ. ನಿಮ್ಮೆಲ್ಲರ ಪ್ರೀತಿಗೆ ಆ, ನಾವು ಯಾವತ್ತೂ ಕಲಾವಿದರು ಚಿರಋಣಿಯಾಗಿರ್ತೀವಿ. Thank you, thank you so much ಅಣ್ಣ, thank you.
ನಾ ನಾ ಹತ್ತಿ ಪ್ಲಾಟಿಗೆ ಹೋಗುದ್ ನೋಡಿ ಅದನ್ನ ನೋಡಿ ಬರ್ತಿ. ಇಲ್ಲ ಅಂದ್ರೆ
ನೀ ಹತ್ತಿ ಪ್ಲಾಟ್ ಅಂದ್ರೆ ಗೊತ್ತಾ ನಿಂಗೆ?
ಹಾ, ಗೊತ್ತೈತಿ.
ಅಣ್ಣ, ನಿಮಗೆ ಗೊತ್ತ್ರಿ?
ಹಾ, ನಂಗೆ ಗೊತ್ತೈತಿ.
ಇಲ್ಲ, ಆಕ್ಚುಲಿ ಇಲ್ಲ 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 ಇಲ್ಲ.
ಹೂವ ಹರಿದೆಲ್ಲ ಒಗ್ಯದ.
ತಡಿ ಒಂದ್ ನಿಮಿಷ ಹೇಳು. ಅವೇ ಇಲ್ಲೇನ್ ಮಾಡತ್ತೀನಿ?
ಹಾ, ನಮ್ಮ ತಂಗಿಕ್ಕಿ.
ಹಾ
ಇಬ್ರು ಅಕ್ಕ ತಂಗಿ ನೀವು ಭಾಳ ಕ್ಲೋಸ್ ಅನ್ಸುತ್ತ.
ಈಕಿ ನಮ್ಮ, ಹಾ ಹೌದು ಹೌದು, ಅಕ್ಕ ತಂಗಿ ಸಿಕ್ಕಾಪಟ್ಟೆ ಕ್ಲೋಸ್.
ಡ್ರೆಸ್ಸು ಸೇಮ್ ಹಾಕಿರಿ,
ಹೌದು. ಹ್ಮ್
ಊಟ ಸೇಮ್ ಮಾಡ್ತೀರನ?
ಹ್ಞೂ ಸೇವ್ ಮಾಡ್ತೀವಿ.
ಸೇಮ್ ಇಬ್ರು ಒಂದ ಕಾರ್ನಾಗ ಒಂದ ತಾಟ್ನಾಗ ಊಟ ಮಾಡಿ.
ಒಂದ ಕಾರ್ನಾಗ ಹೋಗಿರನ? ವಾವ್, ಮಾವನಂತೆಕ
ಓ ಹಾಯ್.
ಮಾ ಅಲ್ಲ ಏ ಮಾವನಂತೆಕ್ ಹೋಗ್ಬೇಕಾರ ನಾ ಏ ನಾ ಹೇಳಿದ್ರೆ ಅರ್ಥ ಮಾಡ್ಕೊರ್ ಫಸ್ಟ್.
ಇಲ್ಲ ಇಲ್ಲ ಇಲ್ಲ,
ಮಾವನಂತೆ ಊಟಕ್ಕೆ ಹೋಗ್ಬೇಕಾರ ಒಬ್ಬರು ಹೋಗಿರೋ ಇಬ್ರು ಹೋಗಿರ ಅಂತ ಕೇಳಿದ್ ನಾನು.
ವಾ ಅವಿ ಬ್ಯಾರೆ ಬೇರೆ ಹೋಗ್ತೀವಿ.
ಹಾ, ಯಾಕ ಅಲ್ಲಿ ಇಬ್ರು ಹೋಗ್ಬೇಕ?
ಏ ಇಲ್ಲ, ನಮ್ಮ ಅಕ್ಕಗೆ ಸ್ವಂತ ಅದು.
ಹಾ, ಓ ಈಗ ಲೆಕ್ಕ ಕರಿತಾನ ನಂಗ. ಇಲ್ಲಿ ಶಿಫ್ಟ್ ಅದಾವ, ಇಲ್ಲಿ ಈ ಕಂಪ್ನ್ಯಾಗ ಇರ್ತಾವಲ್ಲ ನಾವು ಫಸ್ಟ್ ಶಿಫ್ಟ್ ಸೆಕೆಂಡ್ ಶಿಫ್ಟ್ ಅಂತ.
ಆರು ಗಂಟೆಯಿಂದ ಆರರವರೆಗೂ ನಾನು
ಅಲ್ಲ, ಆರು ತಿಂಗಳು ನಿನ್ ಶಿಫ್ಟ್, ಆರು ತಿಂಗಳ ಶಿಫ್ಟ್.
ಬರೇ ಅಕ್ಕಗ ಕೈ ಕೈಯಾಗ ಹೆಲ್ಪ್ ಮಾಡ್ತೀನಿ ನಾನು ಅಷ್ಟೇ.
ಏನ್ ಏನ್ ಮಾಡ್ತಿ?
ಮನ್ಯಾಗ ಕೈ ಕೈಯಾಗ ಹೆಲ್ಪ್ ಮಾಡ್ತೀನಿ.
ಓ, ಕೈಯಾಗ ಹೆಲ್ಪ್ ಮಾಡ್ತಿ ನೀ?
ಹಾ, ಕೈಯಾಗ ಹೆಲ್ಪ್.
ಹಾಕ್ದೆ. Hello hello
ಕುಂದ್ರಲ್ಲಿ ಅಲ್ಲಿ ಕುಂದ್ರ ಹೇಳ್ತೀನಿ.
ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಆಕಳ ಮಾರವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗಿಯರ ತಲೆ ಕೆಡಿಸಿ ಲವ್ವ ಮಾಡಿದವ.
ಹೆಗ್ಗನ ಮಾರ್ಯಾಕಿ ಒಳಗನ ಕಾಲೇಜಕ ನಿನ್ನಿಂದ ರಾಕಿ ಜಗ ಬಾಳ ಬಸ್ ಸ್ಟ್ಯಾಂಡಕ.
ಕರೆನಾ? ಅಕ್ಕ ಯಾರ್ ನಿಂತಿದ್ದಿ?
ಹಡಿ ಲಕ್ಷ್ಮಿ ಬಿಡಬೇಡ.
ನಂಗ ಪ್ರೋತ್ಸಾಹ ಮಾಡಿದಿ ನೀನು ಬಾರಾಕ.
ಹೌದು.
ನನ್ನ ಚಿಂತ್ಯಾಗ ನಿದ್ದಿ ಬರಲಿಲ್ಲ ತನಕ. ಅವ್ವಾಗ ಹೇಳಬೇಕ, ಅಪ್ಪಗ ಹೇಳಬೇಕ, ಹೂವಂದ್ರ ನಾವು ಈಗ ಮದ್ವಿ ಆಗಬೇಕ. ನಿನ್ನ ಕೂಡುವ ಬೇಕ, ಏನಾರ ಮಾಡ್ತೀನಿ ನಾಟಕ. ಕಣ್ಣೀರ್ ತೆಗದಾನ ನಿನ್ನ ಜೋಡಿ ಮಾಡಬೇಕ.
ನಮ್ಮ ಪ್ರೀತಿಗೆ ಒಟ್ಟ ಇಲ್ಲೋ ಕಣ್ಣೀರ,
ಹೌದು.
ರಾತ್ರ್ಯಾಗ ಓಡಿ ಹೋಗುದು ಎಲ್ಲಾರ.
ಹೌದಾ ಪಲ್ಲವಿ ಅಕ್ಕ? ಈ ಮನಿ ಮಾಡಿ ಮಾಡುದು ನಾವು ಸಂಸಾರ, ಮಕ್ಕಳಾದ ಮ್ಯಾಲ ಸೇರೋಣ ನಮ್ಮೂರ.
ನಮ್ಮಪ್ಪ ಊರಿನ ಸಾವ್ಕಾರ, ಬಡ್ಡಿ ಸಾಲ ಕೊಡ್ತಾರ.
ಹತ್ತ ಇಪ್ಪತ್ತ ಬಡ್ಡಿ ರೊಕ್ಕ ಮಾಡ್ಯಾನ. ಲಾ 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 ಲಾ. ಬರರ ಮಹೇಶ ಆತಾನಿ ಹಿಡದಾಗ ಕುಂತ ಕೂಗಿದಂಗಾಗಿ.
ಲಕ್ಷ್ಮೀ ಬಿಜಾಪುರ ಹಾಡಿದ ಈ ಧ್ವನಿ ಎಲ್ಲ ಕಡೆ ಆಗೈತೆ ಬಾಳ ವಾಹಿನಿ. ಜಗದ ಲೋಕದ ಗೊತ್ತ, ಮಾಡಿದ ಎಲ್ಲ ಗೊತ್ತ, ಹಳ್ಳಿ ಹಳ್ಳಿಯಾಗ ಪಲ್ಲವಿ ಲಕ್ಷ್ಮಿ ಹೆಸರ ಓದುತ್ತ. ಚಂದ್ರನ ಮಾರ್ಯಾವ ಒಳಗ ಸೂರ್ಯನ ಗುಣಭಾವ, ಎಷ್ಟೋ ಹುಡುಗರ ಮಳ್ಳ ಮಾಡುವ ಹಳ್ಳ ಸಾವ.
ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಎಲ್ರು. ನಮ್ಮ ಹುಡುಗರು ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕು ಗೊತ್ತಾ?
ಅವಿ ಬ್ಯಾಡ್ ಬಿಡು, ಡೌನ್ ಅದಾವು.
ಹೌದು, ಅವ್ರಿಗಿನ್ನ ನಾವೇ ಬೆಟರ್ ಗೊತ್ತಾ?
ಬ್ಯಾಟ್ರಿ ಡೌನ್ ಅದಾವ ಹುಡುಗರು.
ಎಷ್ಟು ಎನರ್ಜಿ ಆಗಿರ್ತೀವಿ.
ಹೌದು,
ಇಷ್ಟು ಡಲ್ ಇರ್ತಾರಂತ ನಾ ಅನ್ಕೊಂಡಿದ್ಲ.
ನೈಂಟಿ ಬಿದ್ದಿಲ್ಲ.
ಓ, ಒರಿಜಿನಲ್ ಚಾಯ್ಸ್ ಬಿದ್ದಿಲ್ಲ ಮೋಸ್ಟ್ಲಿ.
ಮಳೆ ಬಂದೈತಲ್ಲ ವಿ, ನೈಂಟಿ ಎಲ್ಲ ಖಲಾಸ್.
ಇಲ್ಲಿ ಇಲ್ಲ, ಕುಡುಕರು ಯಾರು ಇಲ್ಲ ಇಲ್ಲಿ. ಕುಡುಕರು ಇಲ್ಲ ಇಲ್ಲಿ. ಒರಿಜಿನಲ್ ಚಾಯ್ಸ್ ಪ್ರೇಮಿ ಯಾರು ಇಲ್ಲ ಇಲ್ಲಿ.
ಅವಿ ಬಂದಿರೋ ಮಳೆ.
ಅದಿರನ?
ಹಾ,
ಆ, ಹೌದು, ಹುಲಿ ಇಲ್ಲ. ಒರಿಜಿನಲ್ ಚಾಯ್ಸ್ ಗೊತ್ತಾಯ್ತು ನನಗೆ, ಒರಿಜಿನಲ್ ಚಾಯ್ಸ್ ಪ್ರೇಮಿ.
ಅಂಗಿ ಹರ್ಕೊಣ ಅಂತ ನೋಡಿ. ನಿನ್ನ ಬ್ರ್ಯಾಂಡ್ ಯಾವ್ದಪ್ಪ?
ಅವಿ, ಅದು ಒರಿಜಿನಲ್ ಚಾಯ್ಸ್ ಅನ್ನೋ ಹೆಸರು ನಿನಗೆ ಹೆಂಗ್ ಗೊತ್ತ?
ಏ ಇಲ್ಲ, ಹಾದ್ ಹಾದಿಗೆ ಪಾಕೆಟ್ಗಳು ಬಿದ್ದಿರ್ತಾವಲ್ಲ, ಓದಿರ್ತೀವಿ ನಾವು.
ನೀ ಪ್ಯಾಕೆಟ್ ಯಾಕೆ ನೋಡ್ತೀವೋ? ನಿನ್ನ ಕೆಲಸ ಏನ?
ಮತ್ತ ಅವ್ ಕಣ್ಣಿಗೆ ಕಂಡಿರ್ತಾರ, ನೋಡಿರ್ತೀವಿ ನಾವು.
ಕಣ್ಣಿ ಕಂಡಿದ್ದೆಲ್ಲ ನೋಡಿಬಿಡ್ತೀಯ ನೀ?
ಏ ಇಲ್ಲ, ನಾವು ಸುಮ್ನೆ ರೋಡ್ ಹತ್ರ ನಿಂತಿರ್ತೀವಲ್ಲ ಹಿಂಗ ಕುಡಿ.
ನಿನಗೆ ಬೇಡದೇ ಇರೋ ವಿಷಯದ ಬಗ್ಗೆ ಸ್ಟಡಿ ಮಾಡಬಾರ್ದು, ನಿನಗೆ ಸಂಬಂಧ ಇಲ್ಲ ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು.
ಯಾಕ್? ಅಲ್ಲ, ನನಗೊಂದು ವಿಷಯ ಗೊತ್ತಾಯ್ತು, ನೀವೆಲ್ಲ ಒರಿಜಿನಲ್ ಚಾಯ್ಸ್ ಎಲ್ರು ಪ್ರೇಮಿ ಎದರನ್ನ ನನಗ್ ಗೊತ್ತಾಗೈತಿ.
ಅಪಿ, ಅವ್ರವ್ರ ತಕ್ಕಂಗೆ ಅವ್ರವ್ರ ಬ್ರ್ಯಾಂಡ್ ಇರ್ತಾವ. ಒಬ್ಬೊಬ್ರು ಒರಿಜಿನಲ್ ಚಾಯ್ಸ್ ಇದ್ರು, ಒಬ್ಬೊಬ್ರು ಓಡ್ಬಂಕ್ ಇರ್ತಾವ,
ಓ ಎಸ್, ಓಡ್ಕೋ ಓಡ್ಕೋ.
ಒಬ್ಬೊಬ್ರು ಒಬ್ಬೊಬ್ರು ಹೆವಡಸ್ ಇರ್ತಾವ, ಒಬ್ಬೊಬ್ರು ಲೋಕಲ್ ಕಂಟ್ರಿ ಇರ್ತಾವ. ಅವ್ರವ್ರ ವಿಚಾರವು.
ಬೀರ.
ಅದು ಬೀರು ಸಕಲ ಕಲಾ ವಲ್ಲಭರಿಗೆ ಸಲ್ಲತ್ತೆ ಎಲ್ಲರಿಗೂ ಅದು. ಅದರಲ್ಲಿ ಭೇದ ಭಾವ ಇಲ್ಲ.
ಓ ಹೌದನ?
ಅದು ಮೊದಲ ಸಸ್ತ ಐತೆಪ್ಪ.
ಹಾ,
ಈಗ ಇವ್ರು ಕುಡಿಯಕ್ಕೆ ಚಲೋ ಮಾಡಿಂದ ಏಳ್ನೂರ ನಲ್ವತ್ತು ರೂಪಾಯಿ ಆಗೈತೆ.
ಏ ಇಲ್ಲ, ನಾವ್ ಹೆಣ್ಮಕ್ಳು ಸೂಕ್ಷ್ಮಿ, ನಾವು ನಾವ್ ಬಾಳ್ ಸಾಫ್ಟ್ ಅದೀವಿ. ನಾವು ಯಾರು ಆ ತರ ಎಲ್ಲ ಕುಡಂಗಿಲ್ಲ ನಾವು.
ನಾವರ ಎಲ್ಲಿ ಬೀರ್ಸದ್ರಿ ಅಂದ್ವಿ, ಯವ್ವ ಸಾಫ್ಟ್ ಇದ್ದ ನೀವು ಮೆತ್ಕ ಬಾರ್ಸಾತ್ತೀರಿ ನೀವು.
ಅಕ್ಕ, ಹೆಣ್ಮಕ್ಳು ಯಾವತ್ತಿದ್ರು ಕುಡಿತಾರ? ಎಲ್ಲಾರು ಕೇಳಿ ಏನು ಕುಡಿತಾರ ಅನ್ನೋದು?
ಏ ಅವ್ರ ಒಟ್ಟ ಕುಡಿದಿಲ್ಲ ಅಣ್ಣ.
ಅವಿ ನಾವೆಲ್ಲಿ ಕುಡಿತೀವಿ? ಕುಡಿಸ್ತೀವಿ. ಅಲ್ಲ ಅಲ್ಲ, ಹಾಲು ಹಾಲು ನಾವು ಹಾಲು ಕುಡಿತೀವಿ.
ಏನ ಈಗೂ ಹೈ ಹುಚ್ಚಿ.
ಹಾ ಆಯ್
ಇಲ್ಲ, ನಾವು ಬೆಳಿಗ್ಗೆ ಬೆಳಿಗ್ಗೆ ಬೋರ್ಮಿಟಾ, ಹಾರ್ಲಿಕ್ಸ್, ಬೂಸ್ಟು ಇಂಥವೆಲ್ಲ ಇಂಥವ್ ಕುಡಿತೀವಿ ನಾವು. ಹಾ, ಬಾದಾಮಿ ಹಾಲು ಕುಡಿತೀವಿ.
ಹ್ಮ್ ಇನ್ನೊಂದ್ ಐದು ಕುಡ್ದಿಲ್ಲ ನೀವು?
ಯಾವುದು?
ಅದನ್ನ ಕುಡಿದ್ರೆ ಮನಗನ ನೀ ಸ್ಲಿಮ್ ಅಕ್ಕಿ ಹಾಕಿ ದಪ್ಪಕ್ಕ.
ಏ ಅಂತದೇನಕ್ಕ? ಯಾವ್ದಕ್ಕ?
ರಮೇಶನ್ ಮನೆಗೆ ಹೋಗಿ, ರಮೇಶನ್ ಮನ್ಯಾಗ ಐತ್ ನೋ.
ರಮೇಶ್ ಮಾಮ.
ಅಯ್ಯೋ ಸತ್ತವ
ಹೌದಾ? ನೀ ಯಾವ ಬ್ರ್ಯಾಂಡ್ ಕುಡಿತಿ?
ಅವ. ಹಾಲಲ್ಲಿ ಹೇಲಾಕಿ ಕುಡಿತಾನ.
ಓ, ಹಾಲಲ್ಲಿ ಹೇಲ್ ಹಾಕಿ ಕುಡಿತಾನಂತ. ಅಯ್ಯೋ ಹೌದಾ? ಆ ಹಾಲ್ ನನಗ್ ಬೇಡ.
ನಿಮ್ಮ ಅಕ್ಕನ್ ನಿಮ್ಮ ಅಕ್ಕನ ಕೈ ಕೊಡ.
ಹೇಳ ಮಾಮ.
ಮಾಮ ಅವಿ ಇಲ್ಯಾರಿಗಾರ ಅನ್ನ ಮನಗಂಡ ಕಬ್ಬಿನ ಪಡ ಅದಾವ. ನಂದೇನೈತಿ ನನಗೆ ಮಾಮ ಅಂದ್ರೆ ಅವ್ನು ದಿಕ್ಕಿಲ್ಲಾರ ಮೂರು ಎಕರೆ ಹೊಲ, ಹೆಚ್ಚಿಗೆ ಮಳೆ ಆದ್ರೆ ತಡಿದಿಲ್ಲ, ಭಾಳ ಕಮ್ಮಿ ಮಳೆ ಆದ್ರೂ ಇರುದಿಲ್ಲ ಅದು ಬೆಳಿ. ಅಂತ ಭೂಮಿ ತೊಗೊಂಡು ಏನ್ ಮಾಡೋಕಿದಿ? ಒಮ್ಮೆ ಮಾಮ ಅಂದ್ರೆ ನೋಡು, ಎಲ್ಲಿ ನೋಡಿದ್ರು ಗ್ರೀನ
ಅವಿ ಅದರ ಅರ್ಥ ಏನು? ಗ್ರೀನಾ?
ಹಸಿರು.
ಹಾ ಹಾ ಕಬ್ಬು.
ದಾರಿ ಹೆಂಗೈತಿ ನೋಡಿ ಇಲ್ಲ, ದಾರಿ ಹೆಂಗೈತಿ ನೋಡಿ ಇಲ್ಲ.
ಹಾ
ಅಕ್ಕ ಓಡ್ಕೊತ ಹೋದ್ರ ನಾವು ಮುಟ್ಟುದೇ ಇಲ್ಲ.
ಅಯ್ಯೋ ನೀವು ಈ ರೋಡ ದಾಟದಲ್ಲ ಓಡಿದ್ರ.
ಎಲ್ಲಿ ನೋಡಿದ್ರು ಆ ತೆಗ್ಗ ತೆಗ್ಗ.
ಅದಕ್ಕೆ ಹೇಳ್ತಾರಪ್ಪಿ, ನೀರು ಕೇಳಿದ್ರೆ ಪಾನಕ ಕೊಡ್ತೀವಿ, ಬೆಳಗಾವಿ ಕೇಳಿದ್ರೆ ನಿಮ್ಮವ್ರು ಸೀಳಿ ಬಿಡ್ತೀವಿ.
ಹ್ಮ್ ಹಾ ಆಹಾ ಓಯ್ ಹಾ ಅಕ್ಕ ನೋಡಕ್ಕ,
ಆಕೇನ್ ನೋಡೋದು, ನೀ ನೋಡೋದು, ಆಕೆ ನೋಡ್ಯಾಳ.
ನೋಡು, ನಾನು ಬಿಜಾಪುರಿಂದ ಬಂದೀನಿ ಅಕ್ಕ, ನೀ ಗಜೇಂದ್ರಗಡದಿಂದ ಬಂದಿ. ನಾವು ಮೋಸ್ಟ್ಲಿ ನಾವು ಲೇಡಿ ಟೈಗರ್ಸ್ ನಾವು.
ನೀವ್ ಎಲ್ಲಿಗೆ ಬಂದಿರಿ? ಏ ನೀವ್ ಎಲ್ಲಿಗೆ ಬಂದಿರಿ?
ಅವಿ ಜಕ್ಬಾಳ್,
ಯಾವ ಜಿಲ್ಲಾ?
ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲಾ.
ಜಿಲ್ಲಾ ಅಪ್ಪಿ. ಹಾ, ಮನ್ಯಾಗ ಅವು ಇಂಪಾರ್ಟೆಂಟ್ ಅಲ್ಲ, ಅಪ್ ಇಂಪಾರ್ಟೆಂಟ್. ಸವದತ್ತಿ, ರಾಯಬಾಗ, ಚಿಕ್ಕೋಡಿ, ಹುಕ್ಕೇರಿ ಇವೆಲ್ಲ ತಾಯಿ ಇದ್ದಂಗ.
ಅವಿ
ಇವೆಲ್ಲ ತಾಲೂಕುಗಳಿಗೆ ತಂದ್ಯಾರ ಅಂದ್ರೆ ಅಲ್ಲಿ ಮ್ಯಾಗದನ.
ಅವಿ ಬ್ಯಾನ್ ನಡಿ, ನಾವು ಹೋಗ್ಬಿಡೋಣ. ಆಧಾರ್ ಕಾರ್ಡ್ ಫ್ರೀ ಅದ ಸುಮ್ಮನೆ.
ಅವಿ ಅವಸರ ಮಾಡಿ ಹೋಗಕ್ಕಿಲ್ಲ, ಬಸ್ ಇಲ್ಲ. ಅವನವನು ಓಡಿ ಹೊಕ್ಕಿ ನನ್ನ ಇಲ್ಲಿ ಕೇಳ, ಓಡಿ ಹೊಕ್ಕಿ ನನ್ನ ಕಾಲ ಗಟ್ಟಿಲ್ಲ.
ನಾವೇ ನಿಮ್ಮ ಹುಡುಗರಿಗೆ ನಿಮ್ಮ ಹುಡುಗರಿಗೆ ಆ ತಾಕತ್ತಿಲ್ಲ
ಅವನವನ ಕೆಂಪ್ ಕೆಂಪಂದು ಸುರ್ಮ ಸುರುದಾಗ ಆಗೈತಿ ದಾರ್ಯಾಗ. ನೀನ್ ಅದ್ರಾಗ ಹೋದೆ ಅಂದ್ರೆ ಅಯ್ಯೋ ರೂಲರ ಬೇಕಾಗಿಲ್ಲ.
ನಡ್ಕೊ. ಅವಿ ಮಾಮ ನಂಗೆ ರೂಲರ್ ಅಂತ ನೋಡು.
ನೋಡು ಅಕ್ಕ, ನೀ ಹಿಂಗ ಹಿಂಗ ಅಂದೆ ಸೊರಗ್ಲಕತ್ತಾಳ.
ನೀನು ನೀನು ರೂಲರ್ ಇದ್ದಂಗ, ಈಕಿ ರೂಲರ್ಗೆ ಹಾಕೋ ಗೇರ್ ಇದ್ದಂಗ.
ಅಕ್ಕ ನೀ ಫೀಲ್ ಮಾಡ್ಕೋಬೇಡ, ನಿನಗೆ ಗೊತ್ತಿಲ್ಲ ಅವನಿಗೆ.
ಅಣ್ಣ ಈ ತಡೆ, ಈಗಿನ ರೂಲರ್ ನೋಡಿರಿ ನೀವು, ಮೊದಲೊಂದು ರೂಲರ್ ಬರ್ತಿತ್ತು ನೋಡ್ರಿ ನೀವು.
ಯಾವುದು ಯಾವುದು?
ಅಲ್ಲಿ ಹೊಳಸ್ಬೇಕಂದ್ರೆ ಇಲ್ಲೇ ಚಲೋ ಅಕ್ಕಿ ತಿರ್ವಾಕಂದ.
ಅಷ್ಟು ದೂರ ಹೋಗಿ ಹೊಳತಿತ್ತದ ನಿಮ್ಮ ಅಕ್ಕ ಹಂಗಿದ್ದಂಗ. ಮುಂದೆ ಲೆಫ್ಟಿಗೆ ಹೊಳ್ಬೇಕಂದ್ರೆ ಇಲ್ಲೇ ಚಲೋ ಸಿಗ್ನಲ್.
ಅಕ್ಕ ನೀ ಬೇಜಾರ್ ಮಾಡ್ಕೋಬೇಡ, ಗೊತ್ತಿಲ್ಲ ನೀನು ಸ್ಮಾರ್ಟ್ ಅದಿ, ನೀನು ಕ್ಯೂಟ್ ಕ್ಯೂಟ್ ಅದಿ ನೀನು.
ಆ ಹಾ ಹಾ ಬ್ಯಾಂಕಿನಿ ಮುಂದಲ್ಲಿ ಇಂಡಿಯಾ ಏನದ ಯಾವ್ದದ?
ಆ ಮಿಸ್ ಇಂಡಿಯಾ, ಮಿಸ್ ಇಂಡಿಯಾ.
ಅವೇ ಅಲ್ಲಿ ಕಳಿಸ್ಬೇಡ, ಇನ್ನೊಂದು ಹತ್ತು ವರ್ಷ ಚಂದ ನಡೀತೈತದ.
ಅಕ್ಕ ಒಂದ್ಸಲ ಕ್ಯಾಟ್ ವಾಕ್ ಮಾಡಕ್ಕ.
ನೀ ಕ್ಯಾಟ್ವಾಕ್ ಕಿಲ್ ಮಾಡಿದ್ರೆ ಮಿಸ್ ಇಂಡಿಯಾ ಆಗೋದಿಲ್ಲ. ನೀ ಮನಗಂಡ ಏರ್ಕಿ ಬಿಸಿಲ ಕಬ್ಬಿನ ಪಡದಾಗ ಅಡ್ಡಾಡ ಬರ್ಬೇಕು ನೀ.
ಅವಿ ಅಲ್ಲಿ ಏನ್ ಮಾಡುದು?
ಅಯ್ಯ ನೀ ಒಳಗೆ ಹೋಗಿ ಬಾ, ಹೊಳ್ಳಿ ಬರುತ್ತೆ ಕೆಂಪು ಗಾಜರಿಯಾಗಿರ್ತೀನಿ. ಯಾಕ ಯಾಕಂತ ಕೇಳ ತಡಿ.
ಅವಿನ ನಾ ಕೆಲಸ ಮಾಡೀನಿ, ನಾ ಕೆಲಸ ಮಾಡೀನಿ, ಕಳೆ ತೆಗ್ದೀನಿ.
ಕಬ್ಬಿನ ಪಡದಾಗ ಹಾಸಿ ಹಿಂಗ್ ಬಂದ್ರೆ ಕೆಂಪು ಯಾಕೆ ಅಕ್ಕರ ಹೇಳ?
ಯಾಕ
ಅವು ಬ್ಲೇಡ್ ಇದ್ದಂಗೆ ಇರ್ತಾವ ಈ ಗರಿ.
ಅವೆಲ್ಲ ಕೈಗೆ ತೆರಿತಾವು,
ಮಗಕ್ಕ
ಮುಚ್ಕೊಂಬರ್ತೀನಿ.
ಅಕ್ಕ ಅವ್ರಿಗೆ ಹೊಟ್ಟಿ ಕಿಚ್ಚ, ನೀ ಸ್ಮಾರ್ಟ್ ಆಗಿ ಅದೆಯಲ್ಲ, ಅವ್ರಿಗೆ ಹೊಟ್ಟಿ ಕಿಚ್ಚ.
ಅಲ್ಲಿ ನಿಮ್ಮ ಅಕ್ಕ ಅಲ್ಲ ನಿಮ್ಮ ಅಕ್ಕ ಅಲ್ಲಿ ನಿಮ್ಮ ಅಕ್ಕ ಏನ್ ತಿತ್ತಾಳತ್ತ?
ಇದು ಬರೀ ಹಾಲು ಅವಿನ ಹಾಲು ಕುಡಿದಿ.
ಆಪಲ್ ಆಪಲ್ ಗೋಡಂಬಿ ಗೋಡಂಬಿ
ಹಾ
ನೀವು ಹಾಲು ಕುಡಿತೀರಿಲ್ಲ?
ದ್ರಾಕ್ಷಿ. ಹೌದು.
ಎಷ್ಟು ಹೊತ್ತು ಕುಡಿತೀರಿ?
ಹಾ ಎರಡು ಟೈಮು, ಬೆಳಿಗ್ಗೆ ಮತ್ತೆ ರಾತ್ರಿ.
ನೀವಿಬ್ರು ಕೂಡ ಆ ಲೈಟಿಂಗ್ ಕಂಬ ಅಳಿಗಾಡ್ಸ್ರಿ.
ಆತು, ನಿಮ್ಮ ಹುಡುಗ ತಡಿ, ನಿಮ್ಮ ಹುಡುಗರು ಕರ್ಕೊಂಡು ನೀ ಅಳಗಾಡ್ಸ.
ಏಯ್ ಹುಡುಗರೇನು ನಮ್ಮ ಕಾಕ ಅಳಿಗಾಡಿಸ್ತಾನ ದಿನ,
ಹೌದಾ ಮಾವ?
ಇಡೀ ಜಕಬಾಳನ ಕಂಬ ಓಸು ಅಳಿಗಾಡಿಸ್ತಾನ ನಾವು ಮನಸ್ಸು ಮಾಡಿದ್ರೆ.
ಅದೇ ಹಂಗ
ನಿಮ್ಮವನು ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಮಾವ? ಯಾವ ಏನಂದ ಯಾವ್ದು?
ಇನ್ನೊಂದು ಇನ್ನೊಂದು ಗೊತ್ತ ನಿಂಗೆ? ಹೊಟ್ಟೆ ತುಂಬ ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಯಾಕ
ಮ್ಯಾಗ ಬೀಸ ತೆಗಿತ್ರ ಕುಡಿದ್ರಿಂದ ಇನ್ನೊಂದು ಒಳ್ಳೆ ಪಾಯಿಂಟ್ ಐತಿ, ಕುಡುಕರ ಮನೆಗೆ ಒಟ್ಟ ಕಾಳ್ರ ಬರಂಗಿಲ್ಲ.
ಹೆಂಗ?
ನಾ
ಯಾಕನ್ಬೇಕು?
ಕುಡಿ ಸಂಬಂಧ ನಾವ ತೊಡು ಮಾಡಿ ಅಳು ಹಚ್ಚಿರ್ತೀವಿ, ಮತ್ತೆ ಯಾಕೆ ಬರ್ತಾರ ಬಗ್ಗಾಕ? ನೀವು ಬಾಯ್ಲ್ ಅಲ್ಲಿ ನಿಮ್ಮ ಏ ಅಣ್ಣ ಒಂಚೂರು ಸೈಡ್ ಸರಿ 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 ಜಾಗ ಐತೆ, ಮಂದಿಲ್ಲ, ಆರಾಮ ಫ್ರೀಯಾಗಿ ನೋಡ್ರಿ ಕಾರ್ಯಕ್ರಮ ಭಾಳ ಚಂದ ಐತೆ ಅವತ್ತು. ಏ ಅಣ್ಣ ಈ ಸುನಿಲ್ ಅಣ್ಣ ಅಲ್ಲಿ ಚೇರ್ ಖಾಲಿ ಅದಾವು, ತೊಂಬರ್ರಿ ಹಾಕೊಂಡ್ ಕೂಡ್ರಿ, ಜಾಗ ಐತಿ, ಅಲ್ಲಿ ಐತಿ ಇಲ್ಲಿ ಐತಿ, ಚೇರ್ ಖಾಲಿ ಅದಾವು, ದಯವಿಟ್ಟು ಅಣ್ಣ ಬರ್ರಿ. ಓಕೆ, thank you, ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಲಕ್ಷ್ಮೀನಗರ ಜಕಬಾಳ ಗ್ರಾಮದ ಅದ್ದೂರಿಯಾದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ನಮ್ಮ ತಂಡದ ಖ್ಯಾತ ಗಾಯಕರು ನಿರೂಪಕರಾಗಿರುವಂತಹ ನಮ್ಮ ತಂಡದ ಹೆಮ್ಮೆಯ ಗಾಯಕರು ಚಂದ್ರು ಅವರ ಕಂಠಸಿರಿಯಲ್ಲಿ ಮತ್ತೊಂದು.